ಹಾಯ್ ಎಲ್ಲೋ ಎಲ್ರಿಗೂ ನಮಸ್ಕಾರ. Bengaluru to Mantralaya one day trip ಹೋಗಿದ್ವಿ. ಹೇಗೆ ಹೋಗೋದು one day trip ಅಂತ ನೋಡೋಣ ಬನ್ನಿ. ಬೆಂಗಳೂರಿಂದ ಮಂತ್ರಾಲಯಕ್ಕೆ ತುಂಬ ಟ್ರೈನ್ಸ್ ಅವೈಲಬಿಲಿಟಿ ಇದೆ. ನಾವು ಪ್ಲ್ಯಾನ್ ಮಾಡಿದ್ದು ಎಂಟು ಗಂಟೆಗೆ, ರಾತ್ರಿ ಎಂಟು ಗಂಟೆಗೆ ಯಶವಂತಪುರ ಟು ಸೋಲಾಪುರ ಎಕ್ಸ್ಪ್ರೆಸ್ಸಿಗೆ ಪ್ಲ್ಯಾನ್ ಮಾಡಿದ್ವಿ, ಬುಕ್ ಮಾಡ್ಕೊಂಡಿದ್ವಿ. ಸೊ ಹಾಗಾಗಿ ಈ ಕಡೆಯಿಂದ ಹೋಗಬೇಕಾದ್ರೆ ನಮಗೆ ಬುಕ್ಕಿಂಗ್ ಆಯಿತು. ರೀಚ್ ಆಗ್ತಿದ್ದಂಗೆ ತುಂಬ ಆಟೋಸ್ ಇರುತ್ತೆ ರ ಮಂತ್ರಾಲಯದಲ್ಲಿ. ಅಲ್ಲಿಂದ ನಾವು ಮಂತ್ರಾಲಯ ದೇವಸ್ಥಾನಕ್ಕೆ ಆಟೋದಲ್ಲಿ ಹೋಗಬೇಕು. ಅಲ್ಲಿಂದ ಐವತ್ತು ರೂಪಾಯಿ ತೊಗೋತಾರೆ ಪರ್ ಹೆಡ್ ದೇವಸ್ಥಾನದ ಹತ್ರ ಕರ್ಕೊಂಡು ಹೋಗ್ಬಿಡೋದಕ್ಕೆ ಅಂತ. ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲೇ ತುಂಬ ಜನ ನಿಂತಿರ್ತಾರೆ, ರೂಮ್ಸ್ ಬೇಕಾ ಬೇಕಾ ಅಂತ. ಬಟ್ ಎಲ್ಲರೂ ತೌಸಂಡ್ ಫೈವ್ ಹಂಡ್ರೆಡೇ ಹೇಳ್ತಾರೆ, ಮತ್ತು ಟೂ ತೌಸಂಡ್ ಕೂಡ ಹೇಳ್ತಾರೆ. ಸ್ವಲ್ಪ ಜನ ನೋಡಿಕೊಂಡು ರೂಮ್ನ ತೊಗೊಳ್ಳಿ, ಎಲ್ಲರೂ ಸೇಮ್ ರೇಟೇ ಹೇಳ್ತಾರೆ, ತುಂಬ ಜಾಸ್ತಿ ಹೇಳ್ತಾರೆ. ಸ್ವಲ್ಪ ನೆಗೋಷಿಯೇಟ್ ಮಾಡ್ಕೊಂಡು ರೂಮ್ಗಳನ್ನ ತೊಗೊಳ್ಳಿ. ನಮ್ಮ ಎಕ್ಸ್ಪೀರಿಯನ್ಸಲ್ಲಿ ನಾವು ರೂಮ್ ತೊಗೊಂಡಿದ್ದು ವೇಸ್ಟ್ ಆಯಿತು. ಆ್ಯಕ್ಚುಲಿ ನಾವು ಚೆಕ್ ಇನ್ ಆಗಿದ್ದು ಫೈವ್ ಓ ಕ್ಲಾಕಿಗೆ ಚೆಕ್ ಇನ್ ಆದ್ವಿ. ಎಲ್ಲ ಪ್ರಿಪೇರ್ ಎಲ್ಲ ರೆಡಿಯಾಗಿ ದೇವಸ್ಥಾನಕ್ಕೆ ಹೋದ್ವಿ. ಮತ್ತು ನಾವು ಬಂದಿದ್ದೇ ಎರಡು ಗಂಟೆಗೆ. ಬತ್ ಬರ್ತಿದ್ದಂಗೆ ಚೆಕ್ಔಟ್ ಆದ್ವಿ. ಸೊ ನಮ್ಗೆ ಯೂಸೇ ಆಗಲಿಲ್ಲ, ಜಸ್ಟ್ ಫ್ರೆಶ್ ಅಪ್ ಆಗೋದಕ್ಕೆ ನಾವು ಯೂಸ್ ಮಾಡಿದ್ವಿ ರೂಮ್ಸ್ನ. ತೌಸಂಡ್ ಫೈವ್ ಹಂಡ್ರೆಡ್ ಕೊಟ್ಟು ತೊಗೊಂಡಿದ್ವಿ. ಯಾರಾದರೂ ಬರೋ ಪ್ಲ್ಯಾನ್ ಇದ್ದರೆ ಮುಂಚೆನೇ ರೂಮ್ಸ್ನ, ದೇವಸ್ಥಾನದೇ ರೂಮ್ಸ್ ಇರುತ್ತೆ, ಬುಕ್ ಮಾಡ್ಕೊಂಡು ಬರೋದು ಬೆಸ್ಟ್ ಅಂತ ಅನಿಸುತ್ತೆ. ಟೂ ಫಿಫ್ಟಿ ತ್ರೀ ಹಂಡ್ರೆಡ್ಗೆಲ್ಲ ಇದೆ. ರೂಮ್ಸ್ ಹೇಗೆ ಬುಕ್ ಮಾಡೋದು ದೇವಸ್ಥಾನದ ಅಂತ ಲಾಸ್ಟಲ್ಲಿ ವೀಡಿಯೋಲ್ಲಿ ಕೊನೇಲಿ ಹೇಳ್ತೀನಿ. ದೇವಸ್ಥಾನದ ಮುಂದೆ ಕೂಡ ತುಂಬ ಜನ ಮಲಗಿರ್ತಾರೆ, ಆಗಿನ್ನ ಬಂದಿರ್ತಾರೆ ಟ್ರೈನಲ್ಲಿ, ಅವ್ರು ಕೂಡ ಅಲ್ಲೇ ಮಲಗಿರ್ತಾರೆ. ಜಸ್ಟ್ ಫ್ರೆಶ್ ಅಪ್ ಆಗೋದಕ್ಕೆ, ಲಗೇಜ್ ಇಡೋದಕ್ಕೆ ಅಂತ ಪರ್ ಹೆಡ್ ಒನ್ ಫಿಫ್ಟಿ ರುಪೀಸ್ನ ತೊಗೋತಾರೆ. ಅಲ್ಲೇ ನಾವು ಫ್ರೆಶ್ ಅಪ್ ಆಗ್ಬೋದು ಮತ್ತು ಲಗೇಜ್ it ಲಗೇ ಲಗೇಜ್ ಕೂಡ ಇಡಬಹುದು. ದೇವಸ್ಥಾನದ ದರ್ಶನ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಆಗಬೇಕಾದೆಲ್ಲ ತೊಗೊಂಡು ಹೋಗ್ಬೋದು. ತುಂಬಾ ರಶ್ ಇರುತ್ತೆ ದೇವಸ್ಥಾನದಲ್ಲಿ. ನಾವೇನಾದರೂ ಸೇವೆ ಮಾಡ್ತೀವಿ ಅನ್ನೋದಾದರೆ ಮಾರ್ನಿಂಗ್ ಸಿಕ್ಸ್ ಸೆವೆನ್ ಏಯ್ಟ್ ಒಳಗಡೆ ಹೋಗೋದು ಬೆಸ್ಟ್ ಅಂತ ಅನಿಸುತ್ತೆ. ನಮ್ಮದು ಬೇಗನೆ ದರ್ಶನ ಆಯಿತು. ದರ್ಶನ ಮುಗಿಸ್ಕೊಂಡು ಬೇರೆ ಬೇರೆ ದೇವಸ್ಥಾನಕ್ಕೆಲ್ಲ ಹೋದ್ವಿ. ಹೊರ್ಗಡೆನೇ ಆಟೋ ಇರುತ್ತೆ. ಒಬ್ಬರಿಗೆ ನೂರೈವತ್ತು ಕೇಳ್ತಾರೆ, ಅದನ್ನು ನೋಡ್ಕೊಂಡು ಕೊಡಿ, ಎಲ್ಲ ಜಾಸ್ತಿನೇ ಹೇಳ್ತಾರೆ. ನಾವು ಒನ್ ಥರ್ಟಿ ಹಂಗೇನೋ ಕೊಟ್ವಿ ಒಬ್ರಿಗೆ. ಫಸ್ಟ್ ಹೋಗಿದ್ದು ನಾವು ಪನ್ ಆಂಜನೇಯ temple. ಅದಾದ ನೆಕ್ಸ್ಟ್ ಬಿಚ್ಚಾಲೆ ಹೋಗಿದ್ವಿ, ತುಂಗಭದ್ರಾ ರಿವರ್ ಆ ಜಾಗಕ್ಕೆ ಹೋಗಿದ್ವಿ. ಅದಾದಮೇಲೆ ಲಾಸ್ಟ್ಗೆ ಪಂಚಮುಖಿ ಆಂಜನೇಯ temple ಗೆ ಹೋಗಿದ್ವಿ. ದೇವಸ್ಥಾನ ತುಂಬ ಚೆನ್ನಾಗಿದೆ, ಹಾಗೆ ತುಂಬ ರಶ್ ಕೂಡ ಇರುತ್ತೆ ಇದು. ನೆಕ್ಸ್ಟ್ ಹನ್ನೆರಡು ಗಂಟೆ ಅಷ್ಟರಲ್ಲಿ ಮಂತ್ರಾಲಯಕ್ಕೆ ರಿಟರ್ನ್ ಆದ್ವಿ. ಎಲ್ಲ ದೇವಸ್ಥಾನನೂ ನೋಡಿಕೊಂಡು. ಊಟ ಯೂಶ್ವಲಿ ಮಂತ್ರಾಲಯದಲ್ಲಿ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಊಟ ಮುಗಿಸ್ಕೊಂಡು ರೂಮ್ಗೆ ಹೋಗಿ ಚೆಕ್ಔಟ್ ಆಗಿ ಡೈರೆಕ್ಟ್ ರಾಯಚೂರಿಗೆ ಹೋದ್ವಿ ನಾವು. ಮಂತ್ರಾಲಯದಿಂದನೂ ಬೆಂಗಳೂರಿಗೆ ಡೈರೆಕ್ಟ್ ಬಸ್ಸಸ್ ಇರುತ್ತೆ. ಆ ಬಸ್ಸಸ್ ಎಲ್ಲ ಆಂಧ್ರ ಮೇಲೆ ಬರೋದ್ರಿಂದ ಆಧಾರ್ ಕಾರ್ಡ್ಸ್ ಎಲ್ಲ ಫ್ರೀ ಇರಲ್ಲ. ರಾಯಚೂರಲ್ಲಿ ತುಂಬ ಬಸ್ಸಸ್ ಇರುತ್ತೆ, ಆದರೆ ಬುಕ್ ಮಾಡ್ಕೊಂಡು ಹೋಗೋದು ಬೆಸ್ಟು. ಅಲ್ಲೂ ತುಂಬ ಜನನೇ ಇರ್ತಾರೆ. ಕೆ ಎಸ್ ಆರ್ ಟಿ ಸಿಯಲ್ಲಿ ಹೋಗಿ ವೆಬ್ಸೈಟಲ್ಲಿ ಬುಕ್ ಮಾಡೋದು ಬೆಸ್ಟ್ ಅಂತ ಅನಿಸುತ್ತೆ.
ಇಲ್ಲ ಅಂದರೆ ರಿಸರ್ವೇಷನ್ ಕೌಂಟರಲ್ಲಿ ಹೋಗಿ ಬುಕ್ ಮಾಡಿದ್ರೂ ಆಗುತ್ತೆ. ದೇವಸ್ಥಾನದ ಕಡೆಯಿಂದನೇ ರೂಮ್ಸ್ ಎಲ್ಲ ಇರುತ್ತೆ. ಎಸ್ ಆರ್ ಎಸ್ ಮಾತಾ ಅಂತ ಒಂದು ವೆಬ್ಸೈಟ್ ಇದೆ, ಅಲ್ಲಿ ಹೋಗಿ ನಾವು ರೂಮ್ಸ್ನ ಬುಕ್ ಮಾಡ್ಬೋದು. ಇಲ್ಲ ಅಂದರೆ ಪ್ಲೇಸ್ಟೋರಲ್ಲಿ ಹೋಗಿ ಎಸ್ ಆರ್ ಎಸ್ ಮಾತಾ ಅಂತ ಇನ್ಸ್ಟಾಲ್ ಮಾಡಿ ಅಲ್ಲಿ ಕೂಡ ರೂಮ್ಸ್ನ ಬುಕ್ ಮಾಡ್ಬೋದು. ಆದರೆ ಮೂರು ದಿನಕ್ಕೆ ಮುಂಚೆ ನೀವು ಹೋಗಿ ಬುಕ್ ಮಾಡೋದ್ರಿಂದ ನಿಮಗೆ ಸಿಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ please like and subscribe my channel. Thank you.